ಹಾಯ್ ಹಲೋ, ಇವತ್ತು ನಾನು ಒಂದು ಗೊಬ್ಬರವನ್ನು ಮನೆಯಲ್ಲಿ ಯಾವ ಥರ ತಯಾರು ಮಾಡೋದು ಅಂತ ಹೇಳ್ತೇನೆ. ನಾನು ಮೀನಿನ, ಅಂದರೆ ಮೀನಿನ ವೇಸ್ಟ್ ಎಲ್ಲ ಇರ್ತಲ್ಲ, ಅದರಲ್ಲಿಯೂ ಬೂತಾಯಿ ಮೀನು ಆದರೆ ತುಂಬಾ ಬೆಸ್ಟ್ ಆಯ್ತು. ಇದು ಬೂತಾಯಿ ಮೀನಿಂದು ನೋಡಿ, ಈ ಥರ ಬೆಂಕಿ ಹಾಕಬಾರ್ದು. ತುಂಬ ಬೆಂಕಿ ಹಾಕಿದರೆ ಅದು ಏನಾಗ್ತದೆ ಅಂತ ಹೇಳಿದರೆ ಫುಲ್ ಮಗ್ಚ್ತದೆ. ಬಟ್ ಇದು ಮಗಜಿದ್ರೂ ಪರವಾಗಿಲ್ಲ, ಯಾಕೆಂತ ಹೇಳಿದರೆ ಅದರ ಬೂದಿ ಸಹ ನಾನು ಹಾಕೋದು ಅದಕ್ಕೇನೆ. ಹಾಗಾಗಿ ನಾನು ಹಾಗೆ ಬಿಟ್ಟಿದ್ದೇನೆ. ವಿಪರೀತ ಬೆಂಕಿ ಹಾಕಿದ್ದೇನೆ. ಸೊ ಹಾಗಾಗಿ ಅದಷ್ಟು ಜಾಸ್ತಿ ಕುದಿ ಬರ್ತದೆ. ಇಲ್ಲ ಇದನ್ನು ನಾನು ಯಾವಾಗಲೂ ಮಾಡೋದು ಹೇಗೆ ಅಂತ ಹೇಳಿದರೆ, ನಾವು ಏನಾದರೂ ಊಟಕ್ಕೆ ಅಥವಾ ಪದಾರ್ಥ ಏನಾದರೂ ಮಾಡಿದ ನಂತರ ಅದೇ ಥರ ಒಂದು ಕೆಂಡ ಇರ್ತಲ್ಲ, ಹಾಗೆ ಇಟ್ಬಿಡ್ತೇನೆ. ಅದು ಅಲ್ಲಿಗೆ ಕುದಿ ಬಂದು ರೆಡಿ ಆಗ್ತದೆ. ಇದಕ್ಕೆ ಬೂದಿಯನ್ನು ಸಹ ಹಾಕಿದ್ದೇನೆ ಒಟ್ಟಿಗೆ, ಯಾಕೆಂತ ಹೇಳಿದರೆ ಸ್ಮೆಲ್ ಬರ್ತದೆ. ಮತ್ತು ಈ ನಾವು ಅದನ್ನು ಗೊಬ್ಬರ ಹಾಕಿದರೆ ನಾಯಿ ಬಂದು ಎಲ್ಲ ವೇಸ್ಟನ್ನೆಲ್ಲ ತೆಗೆದು ಏನೆಲ್ಲ ಗಲೀಜು ಮಾಡಿ ಹಾಕ್ತದೆ. ನೋಡಿ ನನ್ನ ಬಸಳೆಯ ಗಿಡ ನೋಡಿ, ಇದಕ್ಕೆ ಉಂಟಲ್ಲ ನಾನು ಇದೇ ನಾನು ಆಗ ತೋರಿಸಿದೆಲ್ಲ ಹೇಗೆ ಮಾಡೋದು ಅಂತೇಳಿ. ನಮ್ಮ ಮೀನಿನ ವೇಸ್ಟ್ ಉಂಟಲ್ಲ, ಅದನ್ನು ಏನು ಮಾಡೋದು ಅಂತೇಳಿದರೆ ಇದು ಮಾಡಬೇಕು, ಬಿಸಿ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಇದನ್ನು ಹಾಕಿ, ಯಾವುದನ್ನು ಬೂದಿ ಉಂಟಲ್ಲ, ಬೂದಿಯನ್ನು ಹಾಕಿ ಈ ಥರ ಗಿಡಕ್ಕೆ ಹಾಕಿದರೆ ಆಯಿತು. That's it. ಇದು ಇದಕ್ಕೆ ಒಳ್ಳೆ ಗೊಬ್ಬರ ಬಸಳೆಗೆ ಆಯಿತಾ. ಇದು ಬಸಳೆ ಇವಾಗ ಜೀವ ಬಂದಿದೆ. ಸೊ ಹಾಗಾಗಿ ನಾನು ಇವತ್ತು ಹಾಕ್ತಾ ಇದ್ದೇನೆ. ಇದನ್ನು ನೆಡುವ ವಿಧಾನ ಹೇಗೆ ಅಂತ ಹೇಳಿದರೆ, ಒಂದು ಎರಡು ಲೀಫ್ ಉಂಟಲ್ಲ, ಎರಡು ಗಂಟು ಉಂಟಲ್ಲ, ಅದನ್ನು ಮಣ್ಣಿನ ಅಡಿಗೆ ಇಟ್ಟು ಮಣ್ಣು ಹಾಕುವಂಥದ್ದು. ಈಸಿಯಾಗಿ ಬೆಳೀತದೆ. ಇದಕ್ಕೆ ಬೇರೆ ಗೊಬ್ಬರ ಎಲ್ಲ ಏನು ಬೇಕು ಅಂತಿಲ್ಲ. ಅಥವಾ ಈ ಥರ ಹಾಕಲಿಕ್ಕೆ ಆಗುವುದಿಲ್ಲ ಅಂತಾದರೆ ಮಲ್ಲಿಗೆ ಗಿಡಕ್ಕೆ ಹಾಕುವಂಥ ಗೊಬ್ಬರ ಉಂಟಲ್ಲ, ಸೇಮ್ ಅದನ್ನೇ ಹಾಕಿದರೆ ಆಯಿತು. ಓಕೆ, ಮತ್ತು ಮಣ್ಣು ಮುಚ್ಚಬೇಕು, ಇಲ್ಲದಿದ್ದರೆ ನಾಯಿ ಮತ್ತು ಬೇರೆ ಏನಾದರೂ ಬಂದು ಉಪದ್ರ ಮಾಡ್ತದೆ. ಅದಕ್ಕೋಸ್ಕರ ಅದಕ್ಕೆ ಮಣ್ಣನ್ನು ಮುಚ್ಚಿಕೊಳ್ಬೇಕು ಮತ್ತೆ. ಓಕೆ ನೋಡಿ, ಇವಾಗ ಮಣ್ಣೆಲ್ಲ ಹಾಕಿ ಮುಚ್ಚಿದ್ದೇನೆ ನಾನು. ಮುಚ್ಚಲಿಲ್ಲ ಅಂತಾದರೆ ಅದೇ ನಾನು ಹೇಳಿದೆಲ್ಲ, ನಾಯಿ ಬಂದು ಉಪದ್ರ ಮಾಡ್ತು. ಉಪದ್ರ ಮಾಡಿದರೆ ಏನು ಮಾಡಲಿಕ್ಕೆ ಆಗೋದಿಲ್ಲ ಅದಕ್ಕೆ. ಬೂದಿ ಎಲ್ಲ ಹಾಕಿದ ಕಾರಣ ಸ್ಮೆಲ್ ಸಹ ಬರೋದಿಲ್ಲ. ತುಂಬ ಗಿಡ ತುಂಬ ಚೆನ್ನಾಗಿ ಬರ್ತದೆ ನೋಡಿ. ಸಲ ಒಂದು ಸಪೋರ್ಟ್ ಹಾಕಲಿಕ್ಕೋಸ್ಕರ ರೆಡಿ ಮಾಡ್ತಾ ಇದ್ದೇನೆ, ಚಿಕ್ಕದಾಗಿ ಸಪೋರ್ಟ್ ಮಾಡುವ ಅಂತೇಳಿ ಚಿಕ್ಕದಾಗಿ ಗಿಡ ಮಾಡಿದೆ ಅಷ್ಟೇ. ಇನ್ನು ಅದಕ್ಕೆ ಎಲ್ಲ ರೆಡಿ ಮಾಡುವಾಗ ತುಂಬ ಚೆನ್ನಾಗಿ ಕಾಣ್ಬೋದು, ಚೆನ್ನಾಗಿ ಬರ್ತದೆ ಸಹ ಗಿಡ. ಇಲ್ಲಿಗೆ ಸಪೋರ್ಟ್ ಸಹ ಹಾಗೆ ಸ್ವಲ್ಪ ಗಟ್ಟಿ ಇರುವ ಸಪೋರ್ಟನ್ನೇ ಹಾಕಬೇಕಿದು. ಫಸ್ಟ್ ನೆಡುವಾಗ ಹಾಕಿದ್ದು ನಾನು, ಇದನ್ನು ತೆಗೆದು ಬೇರೆ ಸಪೋರ್ಟನ್ನು ಹಾಕಬೇಕೀಗ.